ನವೆಂಬರ್ 6ರಂದು ಎಬಿವಿಪಿ ಪ್ರತಿಭಟನೆ ಕರೆ. ರೈತ ದೇಶ.
ಇನ್ನು ಅನೇಕ ರೀತಿಯಲ್ಲಿ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಏನಿತ್ತು 2018ರಲ್ಲಿ 2023 ಮಟ್ಟ ಗೌರ್ಮೆಂಟ್ ಏನ್ ಬಂತು, ಆ ಸ್ಕಾಲರ್ಶಿಪ್ ಅನ್ನು ಈಗಿನ ಸರ್ಕಾರ ತೆಗೆದಿದೆ ವಿದ್ಯಾರ್ಥಿಗಳಿಗೋಸ್ಕರ ಇದ್ದಿದ್ದು ಸ್ಕಾಲರ್ಶಿಪ್. ಅದೇ ರೀತಿ ಅನೇಕ ರೀತಿಯಲ್ಲಿ ವಿದ್ಯಾರ್ಥಿಗಳು ವಂಚಿತ ಮಾಡಿತ್ತು. ನಾವೇನಾರು ಬೆಳೆಗಳನ್ನು ಕಟಾವು ಮಾಡಿ ನಿಮ್ಗೆ ಏನಾರು ಮಾರ್ಕೆಟ್ಗೆ ಏನಾರು ತಂದು ಕೊಡ್ಲಿಲ್ಲ ಅಂದ್ರೆ ವ್ಯಕ್ತಿಗಳು ಹೇಳ್ತಾ ಇದೀನಿ, ಬೀದಿಗಿಳಿಬೇಕಾಗುತ್ತೆ, ಆಮೇಲೆ ಮಣ್ಣು ತಿಂತೀರಿ ನೀವು. ರೈತರು ಏನಾರು ಮನ್ಸು ಮಾಡಿದ್ರೆ ನಾವು ದೇಶದ ಬೆನ್ನೆಲುಬು ಅಂತ ಹೇಳ್ತೀವಿ. ರೈತ ಅಂದ್ರೆ ರೈತ ಏನಾರು ಮನ್ಸು ಮಾಡಿದ್ನಂದ್ರೆ ಎಲ್ಲರೂ ಇರುವಂತ ರಾಜಕಾರಣಿ ವ್ಯಕ್ತಿಗಳು ಮಣ್ಣು ಕೊಟ್ಟು ನೀವು ಅವ್ರು ಏನ್ ಕೇಳ್ತಾ ಇದಾರೆ ಬೇಡಿಕೆಗಳನ್ನು ಈಡೇರಿಸಿ ಅಂತ ಕೇಳ್ತಾ ಇದ್ದೀನಿ. ಇಷ್ಟು ಹೇಳಿ ನನ್ನ ಮಾತು. ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ. ಸರ್ ಏನು ಬಂದು ಮೆಮೊರಂಡಮ್ ಇಸ್ಕೊಂಡು ಹೋದಂತ ಜಿಲ್ಲಾಧಿಕಾರಿಗಳು ಅವರು ಏನು ವರ್ಕ್ ಮಾಡ್ತಿದ್ದಾರೆ, ಅವ್ರಿಗೆ ಧನ್ಯವಾದಗಳನ್ನು ಹೇಳುತ್ತಾ, ಹಾಗೇನೆ ಇಲ್ಲಿ ಎಲ್ಲರೂ ಬಂದಿದ್ದು ಏನು ನಾವು ಮೆಮೊರಂಡಮ್ ಕೊಟ್ಟಿದ್ದೀವಿ, ಆದಷ್ಟು ಬೇಗ ಅದೇನು ವಿಧಾನಸೌಧಕ್ಕೆ ತಲುಪಿಸಿ, ಮಾನ್ಯ ಮುಖ್ಯಮಂತ್ರಿ ಅವರಿಗೆ ತಲುಪಿಸಿ, ಇದು ಬೇಗ ರೈತರು ಏನು ಇವತ್ತು ಧರಣಿ ಕುಂತ್ಕೊಂಡಿದ್ದಾರೆ ಅವ್ರ ಬೇಡಿಕೆಗಳನ್ನು ಈಡೇರಿಸ್ತಾರೆ ಅಂತ ನಂಬಿಕೆ ಇದೆ. ರೈತರಿಗಾಗಿ ನಾವು ಇರುವಂತ ವಿದ್ಯಾರ್ಥಿಗಳು, ಪರಿಷತ್ ವಿದ್ಯಾರ್ಥಿಗಳಿಗೋಸ್ಕರ ಅಂತಹ ಈ ಸಂಘಟನೆ ಏನಪ್ಪಾ ಅಂದ್ರೆ ಬಂದು ಮನವಿಸ್ಕೊಂಡಿರುವಂತ ಸರಿ ಧನ್ಯವಾದಗಳು. ಭಾರತ್ ಮಾತಾ ಕಿ ಜೈ. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಕಡೆಯಿಂದ ಇವತ್ತು ನಾವೆಲ್ಲ ಹೋರಾಟಕ್ಕೆ ಗೊತ್ತಿರ್ಲಿ ಸ್ನೇಹಿತರೆ, ಸುಮಾರು 6-7 ದಿನಗಳಿಂದ ರೈತರು ಬೆಳಗಾವಿಯಲ್ಲಿರುವುದು ಇಡೀ ರಾಜ್ಯಾದ್ಯಂತ ಹೋರಾಟಕ್ಕೆ ಧರಣಿ ಕುಂತ್ಕೊಂಡಿದೆ.
ಕಬ್ಬಿಂದಲ್ಲ ಇದು ಏನೋ ಪರಿಹಾರ ಇರ್ಬೇಕಲ್ಲ.
ಹಾಗೇನೆ ಈಗಿನ ಸರ್ಕಾರ ಕಣ್ಣು ಮುಚ್ಕೊಂಡು ಕುಂತ್ಕೊಂಡಿದೆ. ಈಗಿನ ವಿದ್ಯಾರ್ಥಿ ನಾವೇನು ವಿದ್ಯಾರ್ಥಿಗಳಿದ್ದೇವೆ, ನಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಆಟ ಆಡಿತ್ತು.
ಕಣ್ಣಿಗೆ ಬೀಳ್ತಾ ಸರ್, ಇರ್ಲಿ ಇರ್ಲಿ, ಪರವಾಗಿಲ್ಲ.
ಹಾಗೇನೆ ನಮ್ಮ ತಂದೆ ತಾಯಿ ಕುಟ್ಟಾಗನ ರೈತ ಕುಟ್ಟಾಗನ ಆಟ ಆಡ್ತಾ ಬಂದಿದೆ ಸರ್ಕಾರ. ಹಾಗೆ ನಾವ್ ಇಲ್ಲಿ ಬಂದಿರೋ ಮೂಲ ಉದ್ದೇಶ ಏನಪ್ಪಾ ಅಂತಂದ್ರೆ ರೈತರು ಬೇಡಿಕೆ ಏನ್ ಇಟ್ಟಿದ್ದಾರೆ, ಮೂಲ ಬೆಂಬಲ ಕೊಡಿ ಅಂತಂದ್ರೆ ಆ ಬೆಂಬಲ ಕೊಡಬೇಕು. ಕೊಡ್ಲದೇನು ಏನೈತೆ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ಇದಕ್ಕಿಂತ ದೊಡ್ಡ ಮಟ್ಟಿಗೆ ವಿದ್ಯಾರ್ಥಿ ಪರಿಷತ್ ಇಡೀ ರಾಜ್ಯದಂತ ಹೋರಾಟ ಮಾಡುತ್ತೆ ರೋಡ್ಗಿಳಿದು. ಗೊತ್ತಿರ್ಲಿ ಸಿದ್ದರಾಮಯ್ಯನವರೇ, ಈಗಿನ ಮುಖ್ಯಮಂತ್ರಿ ನೀವೇನಾಗಿದ್ದೀರಿ? ಬರೇ ನೀವೊಂದು ಕಾಮಗಾರಿಗಳನ್ನು ಒಂದು ಕೆಲಸಗಳನ್ನು ಮಾಡ್ತಾ ಇಲ್ಲ. ವಿದ್ಯಾರ್ಥಿಗಳಿಗೆ ಸರಿಯಾದ ರೀತಿಯಿಂದ ರೈತ ನಿಧಿ ಯೋಜನೆ ಅಂತ ಸ್ಕಾಲರ್ಶಿಪ್ ಬರ್ತಿತ್ತು, ಆ ಸ್ಕಾಲರ್ಶಿಪ್ ಸರಿಯಾದ ರೀತಿಯಿಂದ ಕೊಡ್ತಾ ಇಲ್ಲ. ಬರೇ ವಿದ್ಯಾರ್ಥಿ ಮಕ್ಕಳು ರೋಡಿಗಿಳಿಬೇಕು. ಹಾಗೇನೆ ರೈತರು ಸತಿನ ರೋಡಿಗೆ ಬಂದಿದ್ದಾರೆ. ಇಲ್ಲಿ ನಮ್ಮಲ್ಲಿ ಇರುವಂತ ಬಡ ಮತ್ತು ಕುಟುಂಬ ಅಂತ ವಿದ್ಯಾರ್ಥಿಗಳು ಅಷ್ಟೇ ಇರೋದು. ಹಾಗೇನೆ ಇಲ್ಲಿ ಯಾರು ಅದಾನಿ ಮಕ್ಕಳಿಲ್ಲ, ಅಂಬಾನಿ ಮಕ್ಕಳಿಲ್ಲ, ಎಲ್ಲ ಇರೋದು ರೈತರ ಮಕ್ಕಳು. ರೈತರ ಮಕ್ಕಳಿಗೆ ಸರಿಯಾದ ರೀತಿಯಿಂದ ರೈತರಿಗೆ ಏನು ಬೆಂಬಲ ಕೊಡ್ಲಿಲ್ಲ ರೈತರ ಮಕ್ಕಳೆಲ್ಲ ಬೀದಿಗೆ ಬರಬೇಕಾಗುತ್ತೆ. ಹಾಗೇನೆ ನಾನು ಹೇಳೋದು ಒಂದೇ, ರಾಜ್ಯ ಸರ್ಕಾರಕ್ಕೆ ರೈತರು ಏನು ಬೇಡಿಕೆ ಇಟ್ಟಿದ್ದಾರೆ ಆ ಬೇಡಿಕೆನ ಬೇಗ ಈಡೇರಿಸಬೇಕು. ಈಡೇರಿಸಿದ್ನಂದ್ರೆ ಮುಂದೊಂದ್ ದಿವಸ ಬಹಳ ಎಚ್ಚರಾಗಿರ್ಬೇಕಾಗುತ್ತೆ, ನೀವು ಬಹಳ ಗಂಭೀರವಾಗಿರ್ಬೇಕಾಗತ್ತೆ. ನೇಪಾಳ ಆಗಿದೆ ಇವಾಗ, ನೆಕ್ಸ್ಟ್ ಕರ್ನಾಟಕ ಆಗೋದು ಬೇಡ ಅಂತ ಹೇಳ್ತಾ ಇದ್ದೇನೆ ಈಗಿನ ರಾಜ್ಯ ಸರ್ಕಾರಕ್ಕೆ. ಹಾಗೇನೆ ಇಷ್ಟು ಹೇಳ್ತಾ ಇಲ್ಲಿ ಎಲ್ಲ ವಿದ್ಯಾರ್ಥಿಗಳು ಬಂದು ಏನಿದ್ದೀರಿ ತಮ್ಮ ಅನಿಸಿಕೆಗಳನ್ನ ಹೇಳ್ಬೋದು.